Hey guys, welcome back to new vlog guys. ಇವತ್ತು ಸಂಡೇ ಆಗಿರೋದ್ರಿಂದ ಇವತ್ತು ನೋ ಜಿಮ್, ಅದಕ್ಕೆ ಏನೋ ಒಂಥರ ಇವಾಗ ಫ್ರೆಶ್ ಆಗ್ಬಿಟ್ಟು ಈಗ ಬಂದಿದ್ದೀನಿ ಗೈಸ್. ಅಂದ್ರೆ ಈಗ ವ್ಲಾಗ್ ಶುರು ಮಾಡಿದ್ದೀನಿ. ನಮ್ಮಮ್ಮ ಇವಾಗ ಮಿಲ್ಕ್ ಶೇಕ್ ಮಾಡಿಕೊಟ್ಟವ್ರೆ ಗೈಸ್, ಪ್ರೋಟೀನ್ ಶೇಕು. ಇದು ಏನು ಅಂತ ಹೇಳೋಣ ಅಮ್ಮ, ರಿವೀಲ್ ಮಾಡೋಣ ವ್ಯೂವರ್ಸ್ಗೂ. ಚೆನ್ನಾಗಿದೆ ಗೈಸ್ ಇದು. ಗೈಸ್, ಇದರಲ್ಲಿ ನಮ್ಮಮ್ಮ ಏನೇನು ಹಾಕಿದ್ದಾರೆ ಅಂತ ನೆಕ್ಸ್ಟ್ ಮುಂದಿನ ಬ್ಲಾಗಲ್ಲಿ ತೋರಿಸ್ತೀನಿ ಗೈಸ್. ಅಂದರೆ ಯಾವಾಗ ನಮ್ಮಮ್ಮ ಇದನ್ನ ಪ್ರಿಪೇರ್ ಮಾಡ್ತಿರ್ತಾರಲ್ಲ, ಅವಾಗ ನಾನು ನಿಮಗೆ ತೋರಿಸ್ತೀನಿ ಇದಕ್ಕೆ ಏನೇನೋ ಹಾಕಿದ್ದಾರೆ, ಎಲ್ಲ ಏನೇನು ಹಾಕಿ ಮಿಕ್ಸ್ ಮಾಡಿದ್ದಾರೆ ಅಂತ. ಇವಾಗ ನಮ್ಮಮ್ಮ ಇಲ್ಲಿ ಟಿಫನ್ನಿಗೆ ಈಗ ಇಲ್ಲಿ ರೆಡಿ ಮಾಡ್ಕೊತವ್ರೆ, ಟಿಫನ್ ಪ್ಲಸ್ ಊಟಕ್ಕೆ ಅಲ್ವಾ. ಇವತ್ತು ಭಾನುವಾರ ಆಗಿರೋದ್ರಿಂದ ಗೈಸ್, ಇವತ್ತು ನಮ್ಮ ಮನೇಲಿ ಸ್ಪೆಷಲ್ ಮಾಡ್ತಿರೋದು ಚಿಕನ್ ಬಿರಿಯಾನಿ. ಚಿಕನ್ ಬಿರಿಯಾನಿ ಮಾಡಿ ಸುಮಾರು ದಿನ ಆಗಿತ್ತು. ರೆಸಿಪಿ ವಿಡಿಯೋ ಮಾಡೋಣ? ಎಸ್, ಮಾಡೋಣ ಗೈಸ್. ಎಲ್ಲ ಈಗ ನಮ್ಮಮ್ಮ ಈಗ ಇಲ್ಲಿ ರೆಡಿ ಮಾಡ್ಕೊತವ್ರೆ. ಈಗ ನಾನು ಪ್ರೋಟೀನ್ ಶೇಕ್ ಕುಡ್ದಾದ್ಮೇಲೆ ಚಿಕನ್ ತಗೋ ಬರಕ್ಕೆ ಹೋಗ್ತೀನಿ. ಚಿಕನ್ ತಂದಾದ್ಮೇಲೆ ರೆಸಿಪಿ ವಿಡಿಯೋನ ಸ್ಟಾರ್ಟ್ ಮಾಡೋಣ ಗೈಸ್. ಚಿಕನ್ ಜೊತೆಗೆ ಒಂದೆರಡು ಸೊಪ್ಪು, ಒಂದು ಮೆಣಸಿನ್ಕಾಯಿ ತಗೊಂಡು ಬಂದಾಯ್ತು. ಇವತ್ತು ಭಾನುವಾರ ಆಗಿರೋದ್ರಿಂದ ಮತ್ತೆ ನಮ್ಮಪ್ಪ ಏನೋ ಕೆಲಸ ಮಾಡ್ಕೊಂಡು ಕೂತವ್ರೆ. ಏನು ಮಾಡ್ತಿದ್ದೀರಾ ಪಾಪ?
ಅದೇ ಕಸದ ಬಕೆಟಿಗೆ ಮುಚ್ಚಕ್ಕೆ ಮಳೆ ಬರುತ್ತಲ್ಲ, ನೀರು ಬೀಳಿದ್ರೆ ಸೊಳ್ಳೆ ಜಾಸ್ತಿ ಆಗುತ್ತೆ ಅಂತ ಮುಚ್ಚಳ ಮಾಡ್ತಾ ಇದ್ದೀನಿ ಅದಕ್ಕೆ.
ಹಾಂ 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 ಅದಕ್ಕೆ ಭಾನುವಾರ ಆಗಿರೋದ್ರಿಂದ ನಮ್ಮಮ್ಮ ಅಡುಗೆ ಮನೇಲಿ ಏನೋ ಸ್ಪೆಷಲ್ ಮಾಡ್ತವ್ರೆ ಗೈಸ್. ಅವಾಗಲೇ ಹೇಳ್ದಂಗೆ ಬಿರಿಯಾನಿ ಮಾಡ್ತವ್ರೆ.
5 ಬ್ಯಾಡಗಿ ಮೆಣಸಿನ್ಕಾಯಿ.
5 ಬ್ಯಾಡಗಿ ಮೆಣಸಿನ್ಕಾಯ? 5 ನಾ ಇದೇನಪ್ಪ ಎಲ್ಲಪ್ಪ ಹಾಕ್ತವ್ರೆ ಅನ್ಕೊಂಡೆ.
ಥೂ, ಅಲ್ಲ, ಏಲಕ್ಕಿ ಕಾಯಿ. ಅದೇ ನನ್ನ ಚಕ್ಕೆ ಒಂದು ಸ್ವಲ್ಪ.
ಚಕ್ಕೆ ಎಷ್ಟು? ಇದೇನು ಬಿರಿಯಾನಿಗಾ?
ಹ್ಞೂ,
ಗೈಸ್, ಬಿರಿಯಾನಿಗೆ ಏನೇನು ಬೇಕು ಅಂತ ಚೆಕ್ ಮಾಡ್ಕೊಳ್ಳಿ ಇವಾಗಲೇ.
ಹೇಳು ನೀನೇ.
ಒಂದು 5 ಏಲಕ್ಕಿ,
ಏಲಕ್ಕಿ, ಚಕ್ಕೆ, ಲವಂಗ,
ಅದು ಸೋಂಕಾಳ, ಸೋಂಕಾಳು.
2 ಮರಾಠಿ ಮೊಗ್ಗು, ಅಲ್ಲ ಅನಾನಸು,
ಯಾಕಮ್ಮ?
ಮರಾಠಿ ಮೊಗ್ಗು, ಕಲ್ಲು, ಕಸೂರಿ ಮೇಥಿ. ಇದಕ್ಕೆ ಒಂಚೂರು 4 ಗಸಗಸೆ ಹಾಕ್ತೀನಿ. ಎಣ್ಣೆ ಕಾದ್ಮೇಲೆ
ಎಣ್ಣೆ ಕಾದ್ಮೇಲೆ
ಹಾಕೋದು. ಈರುಳ್ಳಿ, ಈ ಮಸಾಲೆ ಐಟಮ್ ಹಾಕ್ಬಿಟ್ಟ ತಕ್ಷಣ ಎಲ್ಲ ಸೀದೋಗ್ಬಿಡುತ್ತೆ. ಗರಂ ಮಸಾಲೆ ಮೆಣಸಿನ್ಕಾಯಿ, 3 ಟೊಮೊಟೊ, ಒಂದು 10 ಹಸಿರು ಮೆಣಸಿನ್ಕಾಯಿ, ಖಾರ ಹುಡಿ, ಸಾಂಬಾರು ಹುಡಿ, ಗರಂ ಮಸಾಲ, ಅರಿಶಿನ ಪುಡಿ. ಖಾರ ತಿನ್ನೋರಾದರೆ ಖಾರ ಒಂಚೂರು ಜಾಸ್ತಿ ಹಾಕೋದು. ಬೆಳ್ಳುಳ್ಳಿ ಪೇಸ್ಟ್ ಇದು ಒಂದು 3/4 ಸ್ಪೂನ್. ಪುದೀನ, ಸಾಂಬಾರು ಸೊಪ್ಪು ಒಂದು ಕಟ್ಟು, ಸ್ವಲ್ಪ ಉಪ್ಪು.
ಒಂದು 5 ನಿಮಿಷ ಬೆಂದಮೇಲೆ ನೀರು ಹಾಕ್ಬೇಕು. 2 ಗ್ಲಾಸ್ ನೀರು. ಉಪ್ಪು ಜಾಸ್ತಿ ಕಡಿಮೆ ಈಗ ನೀರು ಹಾಕಾದ್ಮೇಲೆ ಮಳ್ಬೇಕಾದ್ರೆ ಒಂಚೂರು ಕೈಗೆ ಹಾಕಬಿಟ್ಟು ಉಪ್ಪು ಖಾರ ನೋಡೋದು. ಅದು ಹೇಳೋಣ ಅಂತ.
ಯಾವ ಅಕ್ಕಿ ಹಾಕ್ತೀಯಾ?
ಅದೇ ಇದು ಜೀರಾ ರೈಸ್, ಬಿರಿಯಾನಿ ಜೀರಾ ರೈಸ್ ಬಂತಾಳೆ.
ಜೀರಾ ರೈಸು, ಬಿರಿಯಾನಿ ಸೀಕ್ರೆಟೇ ಇದು ಅಲ್ವಾ ಅಮ್ಮ? ಈ ರೈಸ್ ಹಾಕಿದ್ರೇ ಇನ್ನೂ ಸ್ವಲ್ಪ ಜಾಸ್ತಿ ಟೇಸ್ಟ್ ಬರುತ್ತೆ.
ಇದು 100-110 ರೂಪಾಯಿ ಇರುತ್ತೆ ಕೆಜಿ.
ಹ್ಞೂ,
ಇದು ಹಾಳಾಗುತ್ತೆ. ಫ್ರಿಜ್ ಇದ್ದರೆ ಫ್ರಿಜ್ಜಲ್ಲಿ ಇಟ್ಕೊಬಿಟ್ರೆ ಒಳ್ಳೆಯದು. ಮತ್ತು ಇದು ಒಳ್ಳೆ ಪರಿಮಳ ಬರ್ತಾ ಇರುತ್ತೆ. ಬಿರಿಯಾನಿ ರೈಸ್ ಬಿರಿಯಾನಿ ಥರನೇ ಸ್ಮೆಲ್ ಬರುತ್ತೆ,
ಪರಿಮಳ ಬರ್ತಾಳ.
ಪರಿಮಳ ಬರುತ್ತೆ ಇದು ಬರ್ತಾಳ ಅಲ್ಲ.
ಹ್ಞೂ,
ಇದು ಒಂದು ಲೋಟ ಹಾಕಿದ್ರೆ ಇದೊಂದು ಲೋಟ ಮಿಕ್ಸ್ ಮಾಡಿಬಿಟ್ಟು
ಹಾಂ, ಅಷ್ಟೇ ಅಲ್ಲ. ಇದು ಅಕ್ಕಿ ಯಾವಾಗಮ್ಮ ಹಾಕ್ಬೇಕು?
ನೀರು ಮಳ್ಳುತ್ತಲ್ಲ,
ಎಲ್ಲಿ ಬಿರಿಯಾನಿ ಇದು ಕುಕ್ಕರ್ ಒಳಗಡೆ ಮಳ್ಳಾದ್ಮೇಲೆ ಹಾಕೋದು ಇದು ಅಕ್ಕಿ ಅಲ್ಲ.
ಅಕ್ಕಿ ನೀರು ಮಳ್ಳುತ್ತೆ, ಆಗ ಹಾಕೋದು.
ಹಾಂ
ಇದೊಂದು 10 ನಿಮಿಷ. ಈಗ ಇದು ಉಪ್ಪು ಈಗಲೇ ಚೆಕ್ ಮಾಡ್ಕೋಬೇಕು. ನೀರು ಮಳ್ಳುತ್ತಲ್ಲ, ಆಗ ಒಂಚೂರು ಕೈಯಲ್ಲಿ ಮೇಲೆ ಹಾಕಿ ಉಪ್ಪು ಸರಿ ಇದೆಯಾ, ಒಂಚೂರು ಲೈಟಾಗಿ ಉಪ್ಪು ಮುಂದೆ ಅನಿಸುತ್ತೆ, ಆವಾಗ ಅಕ್ಕಿ ಹಾಕಿದ್ರೆ ಕರೆಕ್ಟ್ ಇರುತ್ತೆ. ಇಲ್ಲ ಸಪ್ಪೆ ಅನ್ಸಿದ್ರೆ ಈಗಲೇ ಹಾಕಬೇಕು.
ಗೈಸ್, ನಮ್ಮಮ್ಮ ನನಗೆ ಕೊಡ್ತಾರೆ ಗೈಸ್.
ಉಪ್ಪಾಗಿದೆಯೋ ಉಪ್ಪು ಅನಿಸುತ್ತೋ ಅಥವಾ ಸಪ್ಪೆ ಅನಿಸುತ್ತೋ ಅಥವಾ ಸರಿ ಇದೆ ಅನಿಸುತ್ತೋ.
ಸರಿ ಇದೆ ಅನಿಸ್ತಿದೆ.
ಹಂಗಾರೆ ಒಂಚೂರು ಲೈಟಾಗಿ ಉಪ್ಪು ಹಾಕ್ಬೇಕು.
ಸ್ವಲ್ಪ ಸಮಯದ ನಂತರ ಬಿರಿಯಾನಿ ನೀರು ಮಳ್ತಿದೆ. ಇವಾಗ ನಮ್ಮಮ್ಮ ಈಗ ಅಕ್ಕಿ ಹಾಕ್ತವ್ರೆ ಗೈಸ್.
ಅಕ್ಕಿ ಹಾಕ್ಬಿಟ್ಟು ಒಂದು ಅರ್ಧ ನಿಂಬೆಹಣ್ಣು ಹಾಕ್ಬೇಕು. ನಿಂಬೆಹಣ್ಣು ಹಿಂಡಬೇಕು. ಕೆಲವರು ರುಚಿಗೂ ಹಾಕ್ತಾರೆ, ಇನ್ನು ಕೆಲವರು ಅಕ್ಕಿ ಗಂಟು ಬೀಳಲ್ಲ ನಿಂಬೆಹಣ್ಣು ಹಾಕಿದ್ರೆ.
ಕೆಲವರು ಸ್ಟೈಲ್ಗೂ ಹಾಕ್ತಾ ಇರ್ತಾನೆ.
ಸುಮ್ಮನೆ ಸ್ಟೈಲಿಗೆ ಯಾಕೆ ಹಾಕ್ತಾರೆ, ರುಚಿಗೆ ಹಾಕೋದು.
ಹಾಂ,
ಸ್ಟೈಲಿಗೆ ಹಾಕೋದು ನಿನ್ನ ಮುಖಕ್ಕೆ ಕ್ರೀಮು.
ನಾನ ನೀನಾ?
ಯಾಕೆ ನಾನು ಒಬ್ಬಳೇ ಹಾಕೋದ?
ಮತ್ತೆ ನಾನೆಲ್ಲ ಅಪರೂಪ, ನಾನೆಲ್ಲ ಅಪರೂಪ, ಸುಮ್ಮನಿರಮ್ಮ.
ನೀನು ಹಾಕಲ್ವ? ನಾನು ಒಂಥರ ಹಾಕಿದ್ರೆ ನೀನು ತಡಿ ತಡಿ, ನಾನು ಒಂಥರ ಹಾಕಿದ್ರೆ ನೀನು ಮೂರು ಮೂರು ಥರ ಹಾಕ್ತೀಯ. ಫಸ್ಟು ಏನು ವಿಟಮಿನ್ ಸಿ ಅಂತೆ, ಸಿರಮ್ ಅಂತೆ.
ಇನ್ನೇನು ಮತ್ತೆ ಹೋಗೋದು ಕಾಲೇಜಿಗೆ ಸುಮ್ಮನೆ ಸುಮ್ಮನೆ ಮಾಡಿ ಬಿರಿಯಾನಿ ಮಾ. ಬರೀ ಅರ್ಧ ನಿಂಬೆಹಣ್ಣ.
ಅರ್ಧ ಸಾಕು. ಸ್ವಲ್ಪ ಮಾಡ್ತಿರೋದಲ್ವ, ಜಾಸ್ತಿ ಒಂದು ಕೋಳಿ ಇಡೀ ಒಂದು ಕೋಳಿ ಹಾಕಿ ಮಾಡೋದಾದ್ರೆ ಒಂದು 2 kg chicken ಆದರೂ ಅರೇಂಜ್ ಆಗುತ್ತೆ.
ಹ್ಞೂ
ಇಲ್ಲ 1 kg ಇರ್ಬೋದು ಚಿಕನ್.
ನನಗೆ ಈಸಿ ಆಗುತ್ತಲ್ವಾ?
ಹ್ಞೂ ತೆಗಿಯೋಕ್ಕೂ. ಹ್ಞೂ ಗೈಸ್ ನೋಡಿ ಇಲ್ಲಿ ನಮ್ಮಪ್ಪ ಡಸ್ಟ್ಬಿನ್ನಿಗೆ ಕ್ಯಾಪ್ ಹೆಂಗೆ ಮಾಡೋರೆ ಅಂತ ಕ್ಲೀನಾಗಿ ಆ ಬಕೆಟಿಂದು ಸೈಜ್ ಮೆಜರ್ಮೆಂಟ್ ಎಲ್ಲ ತಗೊಂಡು ಈಗ ಅದ್ರದ್ದು ಸೈಜಿಗೆ ಕರೆಕ್ಟಾಗಿ ಶೀಟನ್ನು ಕಟ್ ಮಾಡಿ ಸೈಡ್ ಸೈಡ್ ಬೆಂಡ್ ಮಾಡಿ ಇವಾಗ ಇದ್ರ ಮೇಲೆ ಈ ಥರ ಹಂಗೆ ಹ್ಯಾಂಡಲ್ ಹಿಂಗೆ ಫಿಕ್ಸ್ ಮಾಡ್ತಾರಂತೆ. ಈಗ ಫಸ್ಟ್ ಈಗ ಇನ್ನೇನೀಗ ಮಳೆಗಾಲ ಬೇರೆ ಶುರು ಅಲ್ವಾ, ಡಸ್ಟ್ಬಿನ್ನಿಗೆ ಸುಮ್ಮನೆ ನೀರು ನಿಂತಿರುತ್ತೆ. ಅದ್ರ ಬದಲು ಈ ಥರ ಕ್ಯಾಪ್ ಏನಾರು ಹಾಕಿದ್ರೆ ಬೆಸ್ಟು, ಯಾವ ನೀರು ಏನೂ ಬರಲ್ಲ. ಸೊ ಅದಕ್ಕೆ ಹ್ಞೂ
ಒಂದು ಸೊಳ್ಳೆ ಎಲ್ಲ ಇದಾಯ್ತವಲ್ಲ ಮಗನೇ.
ಗೈಸ್, ನಮ್ಮಪ್ಪ ಕೆಲಸ ಮಾಡಿ ಸುಸ್ತಾಗಿ ಇವಾಗ ಬಂದು ಊಟ ಮಾಡ್ತವ್ರೆ. ನಮ್ಮಮ್ಮ ಮಾಡಿದ ಬಿರಿಯಾನಿ ಜೊತೆಗೆ ಚಿಕನ್ ಗ್ರೇವಿ ಏನೋ ಮಾಡಿದ್ರು. ಈಗ ಊಟ ಮಾಡ್ತವ್ರೆ. ಹೆಂಗೈತೆ ಕೇಳೋಣ. ಹೆಂಗೈತೆ ಪಾಪ ಊಟ ಅಮ್ಮ ಮಾಡಿದ್ ಇವತ್ತು?
ಚೆನ್ನಾಗಿದೆ ಮಗನೇ.
ಚೆನ್ನಾಗೈತಾ? ಸೂಪರಾ?
ಬಿರಿಯಾನಿ ಅಂತೂ ಭಾಳ ಚೆನ್ನಾಗಿದೆ.
ಹೌದಾ? ಇದು
ಸಾಮಾನ್ಯವಾಗಿ ಬಿರಿಯಾನಿ ಇಷ್ಟಪಡಲ್ಲ ಪಪ್ಪ, ಇವತ್ತು ಇಷ್ಟಪಟ್ಟಿದೆ ಅಂದರೆ
ಚೆನ್ನಾಗಿದೆ.
ಗ್ರೇಟ್.
ಗ್ರೇಟ್. ಅದು ಉಪ್ಪು ಖಾರ ನಾನು ನೋಡ್ದಲ್ಲೇ ಮಾಡಿರೋದು.
ನೀನು ಗ್ರೇಟು ಅದನ್ನು.
ಚೆನ್ನಾಗೈತೆ ಹಂಗಾರೆ.
ಹ್ಞೂ ಮಗನೇ, ಚೆನ್ನಾಗಿದೆ.
ಹಂಗಾರೆ ನಂಗೊಂದು ಹೋಟ್ಲ್ ಇಟ್ಕೊಟ್ಬಿಡಿ, Non veg hotel.
ಹ್ಞೂ. ನಿಮಗೆ
ಹಾಂ,
ಅವನು ಅಲ್ಲೇ ಇರ್ತಾನೆ ನನ್ನ ಜೊತೆ ಹೆಲ್ಪರು.
ಏನೋ ಮಗನೇ.
ನಾನು ಅಲ್ಲೇ ವ್ಲಾಗ್ ಮಾಡ್ಕೊಂಡು ಇರ್ತೀನಿ.
ನಾನು ಕುಕ್ ಮಾಡಿದ್ರೆ ನನಗೆ ಹೆಲ್ಪರ್ ಒಬ್ರು ಬೇಕಲ್ಲ.
ಹಿಂಗೆ ಕಸ್ಟಮರ್ ಬಂದಾಗ ಅವ್ರಿಗೆ ಕೇಳೋದು, ಹೆಂಗೈತೆ ಸರ್, ಹಾಂ ಟೇಸ್ಟ್ ಹೆಂಗೈತೆ ಸರ್, ಹಂಗೆ
ಟೇಸ್ಟ್.
ಕಲಿಯಂಗೆ ಏನಿಲ್ವೋ, ನಾನು ಇಲ್ಲ ಅಂದಾಗ್ಲೂ ನೀನು ಮಾಡ್ಕೊಂಡು ಹೋಗ್ಬೇಕು, ಹಂಗೆ ಕಲಿಬೇಕು.
ಹಿಂಗೆ. ಅವಾಗ ನೀನು ಸೊಸೆ ಇರ್ತಾಳಲ್ಲ,
ಸೊಸೆದಿರ್ ಬಂದು ಮಾಡ್ತಾರೆ ಅನ್ಕೊಂಡಿದ್ಯಾ?
ಮಾಡಲ್ವಾ ಬಿಡು.
ಅದೆಲ್ಲ ನಮ್ಮ ಕಾಲ, ಈಗಿನ ಕಾಲದವ್ರಲ್ಲ.
ಅಂಥವ್ರನ್ನೇ ಹುಡ್ಕನ.
ನನ್ನ ಮಗನೇ, ನೀನು ದುಡ್ಡು ಕೊಟ್ಟಿದ್ದನ್ನು ಶೋಕಿ ಮಾಡ್ತಾರೆ ಅವರು ಅಷ್ಟೇ.
ಅಂಥವ್ರು ಸಿಗ್ಲಿಲ್ಲ ಅಂದರೆ
ಖುಷಿ ಪಡೋದು, ಒಳ್ಳೆ ಸೊಸೆ ಸಿಕ್ಕಿದ್ರೆ ಖುಷಿ ಪಡೋದು.
ಫೋನ್ ಬೇರೆ. ನಿದ್ದೆ
ಕಾಣಿಸೋದಿಲ್ವಲ್ಲ ನೀನು ಆ ಕಡೆಯಿಂದ ಬಂದರೆ.
ನಿದ್ದೆ.
ಬಾ.
ಸಾಕು ಸಾಕು ಸಾಕು.
ಗೈಸ್, ಮನೆ ಹತ್ರಕ್ಕೆ ನಮ್ಮ ಸುಶಿ ಬಂದವನೆ. ಗೈಸ್, ಸುಶಿ ಬಂದವನೆ.
ಆಂಟಿ, ರೋಡಿಗೆ ಬತ್ತೈತೆ ವಾಸನೆ ಬಿರಿಯಾನಿದು.
ಹೌದವ, ತಿಳಿ ಸಾರು ಅನ್ನ ಕಣ.
ಆ
ಪಕ್ಕದ.
ಅಯ್ಯೇ.
ಹೂಕಳ್ಳ ಬೇಯಿಸಿದ ಮೊಟ್ಟೆ ಎರಡು, ತಿಳಿ ಸಾಂಬಾರು.
ನಿಜ ಆಂಟಿ, ನಿದ್ದೆ ಮಾಡ್ತಿದ್ದವನು ಎಬ್ರಸವನು ಇವನು 1 ಗಂಟೆಗೆ ಬೇಗ.
ಹ್ಞೂ ಕಣ,
ನಿಜ.
ಈಗ ಊಟ ಮಾಡಿ ಮಲಗಿದ್ದೆ.
ಮತ್ತೆ ಯಾರ ಮನೆ ವಾಸನೆ ಬರ್ತಾ ಇರೋದು ಹಂಗೆ?
ಪಕ್ಕದ ಮನೆದು ಅನ್ಸುತ್ತೆ.
ಆಯ್ತು, ಹೋಲಿ ಕೊಡಿ ಅದನ್ನೇ, ಹೊಟ್ಟೆ ಸಿಗ್ತೈತೆ ತಿನ್ನೋದ.
ಗೈಸ್, <clears throat> ನಮ್ಮಮ್ಮ ನೋಡಿ ಊಟ ಹೆಂಗೆ ರೆಡಿ ಮಾಡಿಕೊಟ್ಟಾರೆ. ಸೇಮ್ ಈ ಹೋಟೆಲ್ ಟೈಪಲ್ಲಿ, ಹೋಟೆಲ್ಗೆ ಯಾವ್ದಾದ್ರು ಹೋದಾಗ ಹಿಂಗೆ ಕೊಡ್ತಾರಲ್ಲ, ಇದೇ ಥರ ಪ್ಲೇಟಲ್ಲಿ ಸೇಮ್ ಹಂಗೆ. ಇಲ್ಲಿ ಬಿರಿಯಾನಿ, ರೈಸು, ಈರುಳ್ಳಿ, ಚಿಕನ್ ಗ್ರೇವಿ, ಮೊಸರು ಗೊಜ್ಜು. ನಮ್ಮ ಸುಶಿ ಸ್ನ್ಯಾಪ್ ಬಿಡ್ತಾವ ಸ್ನ್ಯಾಪ್. ಗೈಸ್, ಊಟ ಆಯಿತು ಗೈಸ್. ನಮ್ಮಮ್ಮ ಇದು ಹಂಗೆ ಹೋಗಿ ರಾಗಿ ಬಿಡ್ಸ್ಕೊಂಡು ಬನ್ನಿ ಅಂತ ಹೇಳಿದ್ರ. ಸೊ ಬನ್ನಿ ಇವಾಗ ಹೋಗಿ ರಾಗಿ ಬಿಡ್ಸ್ಕೊಬಿಟ್ಟು ಬರೋಣ.
ನಮ್ದು ಊಟ ಅಲ್ಲ, ನಮ್ಮ ತಿಂಡಿ ಆಗಿರೋದು. ನಮ್ಮ ತಿಂಡಿ ಆಗಿರೋದು ಊಟ ಅಲ್ಲ.
ಓಲೋ, ನಮ್ಮದು ಅದೇ ಕತೆ ಬಾ. 2.200 ಆಂಟಿ.
ಮಿಕ್ಸಿ ಟೇಬಲ್ ಮೇಲೆ ಇಟ್ಬಿಟ್ಟವ ಮುಚ್ಚಳ ತೆಗ್ದಿದ್ ಮಗನೇ.
ಗೈಸ್, ಹುಡುಗರು ಏನಾದರೂ ಆಟ ಆಡೋಕೆ ಕರೆದ್ರೆ ಹುಡುಗರು ಯಾವ್ದ್ಯಾವ್ದು ಕೆಲಸ ಇರುತ್ತೆ ಎಲ್ಲ ಬಿಟ್ಟಂತೂ ಹೋಗಲ್ಲ. ಬಟ್ ಅದೆಲ್ಲ ಕೆಲಸ ಬೇಗ ಬೇಗ ಮುಗಿಸ್ಬಿಟ್ಟು ಆಟ ಆಡಕ್ಕೆ ಹೋಗ್ತಾರೆ. ಹಂಗೆ ಇವಾಗ ನನ್ನ ಕತೆನೂ ಆಗೈತೆ. ಸ್ವಲ್ಪ ಅಂಗಡಿಗೆಲ್ಲ ಹೋಗಿ ಅದು ಇದು ಸ್ವಲ್ಪ ಐಟಮ್ಸ್ ಎಲ್ಲ ತರೋದಿತ್ತ, ಅದನ್ನೆಲ್ಲ ತಂದ್ಕೊಟ್ಟು ಇವಾಗ ಜಿಮ್ ಅಲ್ಲ ಕ್ರಿಕೆಟ್ ಆಡೋಣ ಅಂತ ಈಗ ಬಾಯ್ಸ್ ಕರೆದ್ರು ಅಂತ ಈಗ ಅಲ್ಲಿಗೀಗ ಹೋಗ್ತಿದ್ದೀವಿ. ಚಲೋ ಗೈಸ್, ಕ್ರಿಕೆಟ್ ಆಡೋಣ, ಎಷ್ಟೋ ದಿನ ಬೇರೆ ಆಗೈತೆ. ಗೈಸ್, ನಮ್ಮ ಶರತ ಬಾಲಿಂಗ್ ಮಾಡ್ತಾನೆ ನೋಡಿ. ನಮ್ಮ ಸಾತ್ವಿಕ್ ಬಾಲ್ ಹಿಡಿಯಕ್ ಬರ್ದಲ್ಲ, ಅವಾಗಿಂದ ಓಡ್ತಾ ಕೂತವನೆ.
ಕ್ರಿಕೆಟ್ ಇಂದ ಡೈರೆಕ್ಟ್ ಇಲ್ಲಿ ಆಂಟಿ ಹತ್ರ ಬಂದು ಪಾನಿಪುರಿ ತಿನ್ನೋಣ ಅಂತ ಬಂದಿದೀವಿ ಗೈಸ್. ಆದ್ರೆ ಮಳೆ, ವಿಪರೀತ ಮಳೆ ಬರ್ತೈತೆ ನೋಡ್ರಿ ಇಲ್ಲಿ ಗೈಸ್. ಆಕ್ಚುಲಿ ಇವಾಗ ಈವ್ನಿಂಗು ಎಷ್ಟು ಕಲರ್ಫುಲ್ ಆಗಿ ಕಾಣ್ತೈತೆ ಅಂದ್ರೆ ವಿಡಿಯೋದಲ್ಲಿ ಒಂದ್ ಚೂರು ಹಂಗೆ ಕಾಣಿಸ್ತಾನೆ ಇಲ್ಲ, ಒಳ್ಳೆ ನಾರ್ಮಲ್ ಹಂಗೆ ಕಾಣಿಸ್ತೈತೆ. ಫುಲ್ಲು ಎಲ್ಲೋ ಆಗೈತೆ ಗುರು. ಬಟ್ ವಿಡಿಯೋದಲ್ಲಿ ನಾರ್ಮಲ್ ನಾರ್ಮಲ್ ಸಂಜೆ ಹಂಗೆ ಕಾಣಿಸ್ತೈತೆ. ಬಟ್ ಹೊರಗಡೆ ಬಂದಾಗ ಫುಲ್ಲು ಆರೆಂಜ್, ಆರೆಂಜ್ ಅಂದ್ರೆ ಆರೆಂಜ್. ಇವಾಗ ನಮ್ಮಮ್ಮ ಇಲ್ಲಿ ಬೆಲ್ಲದ ಟೀ ಮಾಡಿಕೊಟ್ಟವ್ರೆ. ಹಾ ನೋಡಿ ಇಲ್ಲಿ ಇಲ್ಲಿ ಈ ತರ ಕಾಣ್ತೈತೆ ರಿಯಲ್ ಆಗಿ. ಬಿಡು, ಬೆಲ್ಲದ ಟೀನಾ ಗೈಸ್? ಏನಕ್ಕೆ ಇವಾಗ ಬೆಲ್ಲದ ಟೀ ಅಂದ್ರೆ, ನಾವಲ್ಲಿ ಇದು ನಿಪ್ಪಟ್ಟು ಮಸಾಲಾನ ಪಾನಿಪುರಿ ಎಲ್ಲ ತಿಂದ್ಬಿಟ್ಟು ಇಲ್ಲೇ ಮಳೆ ಬರ್ತಿತ್ತ, ಮಳೆ ನಿಂತ ತಕ್ಷಣನೇ ಇಲ್ಲಿ ನಮ್ಮನೆ ಕಡೆಗೆ ಬಂದ್ವು. ಅದು ಒಂದ್ ಸರ್ಪ್ರೈಸ್ ಇದೆ. ಏನ್ ಸರ್ಪ್ರೈಸ್ ಅಂದ್ರೆ, ನಮ್ ಲವ ಅವರು ಹೊಸ ಗಾಡಿ ತಗೊಂಡವ್ರಂತೆ. ಅದು ಯಾವ ಗಾಡಿ ಅಂತ ಎಲ್ಲ ಮುಂದಕ್ಕೆ ನಾನು ನಿಮ್ಗೆ ಹೇಳ್ತೀನಿ ಗೈಸ್. ಕೈ ಹೆವಿ ನಡುಗ್ತೈತೆ. ಸುಡ್ತು ಸುಡ್ತು ಸುಡ್ತು. ತಾಳ್ರಲ್ಲ ಟೀ ಟೀ. ಚಿರಂತ್, ಹೇಗಿದೆ ಬೆಲ್ಲದ ಚಾಯ್?
ಸೂಪರ್.
ಸೂಪರಾ ಗೈಸ್? ನೋಡಿ, ನಮ್ ಶರತ ಒಂದೆರಡು ದಿನ ಜಂಬಲ್ ಸೇತಾನ, ಅದಕ್ಕೆ ಅವಾಗ್ಲಿಂದ ಕೈ ನೋಡ್ಕತಾನೆ, ಎಲ್ರಿಗೂ ತೋರಿಸ್ತಾನೆ. ಜೊತೆಗೆ ಯಾರ್ಯಾರಿಗೋ ಫೋಟೋ ಹೊಡ್ದೆಲ್ಲ ಕಳಿಸ್ತವನೆ, ನೋಡೆ ನೋಡೆ ಹೆಂಗ್ ಇಂಪ್ರೂವ್ ಆಗೈತೆ ಅಂತೆಲ್ಲ ಹೇಳ್ತವನೆ.
ಎಲ್ಲ IS
ಏನೋ ಬ್ರಾಂಚ್ ಹೆಸ್ರಲ್ಲಿ ಹೇಳ್ತವನೆ
branch office.
Guys. ಸರಿ ಗೈಸ್, ಟೀ ಎಲ್ಲ ಕುಡ್ದಾದ್ಮೇಲೆ ಇನ್ನೇನೀಗ ಹೊರ್ಗಡೆ ಹೋಗ್ಬೇಕು, ಅವಾಗ ಸಿಗ್ತೀನಿ ಗೈಸ್. ನಮ್ ಲವ ಇಲ್ಲಿ ದೇವಸ್ಥಾನ ಹತ್ರ ಇದೀನಿ ಬಾ ಅಂತ ಅಂದ. ನೋಡಿದ್ರಿ ಇಲ್ಲಿ ಯಾರ ಲವನೂ ಇಲ್ಲ, ಅವ್ನ ಗಾಡಿನೂ ಇಲ್ಲ. ಫೋನ್ ಮಾಡು, ಫೋನ್ ಮಾಡು. ಸ್ವೀಟ್ ಸ್ವೀಟ್ ತಗೊಳಕ್ಕೆ ಹೋಗೋಣಂತೆ ಗೈಸ್. ಶರತ್ತ, ಏನಾರು ಹೇಳ್ತೀಯ ನಮ್ ಲವಂಗೆ?
ಸೇಫ್ ರೈಡ್, ಸೇಫಾಗಿ ಓಡ್ಸಪ್ಪ ಅಂದ್ರೆ ಓಡ್ಸಕ್ಕೆ ಬರಲ್ಲ ಯಾವ ಸೇಫ್.
ನಮ್ ಲವ ಅವ್ರದ್ದು ಗಾಡಿ ಬಂತು ಗೈಸ್. ಆಕ್ಸಿಸ್ ಬುಕ್ ಮಾಡಿದ್ರು ಅಲ್ಲ, ಆಕ್ಚುಲಿ ಸ್ಟಾರ್ಟಿಂಗ್ ಏನೋ ಎಂಟಾರ್ಕ್ ಏನೋ ಬುಕ್ ಮಾಡಿದ್ರಂತೆ, ಬಟ್ ಅದನ್ನೀಗ ಕ್ಯಾನ್ಸಲ್ ಮಾಡಿ ಈಗ ಆಕ್ಸಿಸ್ ತಗೊಂಡವ್ರೆ. ಚೆನ್ನಾಗೈತೆ ಲುಕ್ ಅಲ್ಲ, ಹಂಗೆ ಫ್ರಂಟಿಂದ ತೋರ್ಸು. ನೋಡಿ ಇಲ್ಲಿ ಇದು ಸ್ಕೂಟಿ, ಇದು ಸುಜುಕಿ ಕಂಪ್ನಿಯಿಂದ ಒಂದು ಹೆಲ್ಮೆಟ್ ಹೆಂಗಿರೋದ್ ಕೊಟ್ಟವ್ರೆ, ಎಷ್ಟ್ ಚೆನ್ನಾಗೈತೆ ಅಂದ್ರೆ ನಮ್ ರಾಯಲ್ ಎನ್ಫೀಲ್ಡ್ ಅಲ್ಲೂ ಕೊಟ್ಟವ್ರೆ, ಅದ್ ಹಾಕಿದ್ರು ವೇಸ್ಟ್ ಆಗೋರು. ಇದೆಷ್ಟು ಫುಲ್ ಹೆಲ್ಮೆಟ್ ಚೆನ್ನಾಗೈತೆ, ಒಳಗಡೆ ಕುಷನ್ ಎಲ್ಲ. ಏನಪ್ಪ ಮಾಡೋಣ ನೋಡಿ, ಯಾರು ಕ್ರೇಜಿ ಗುರು ಸುಜುಕಿ ಕಂಪ್ನಿ ಅಲ್ಲ, ಸುಜುಕಿ ಹೋಂಡಾ. ಎಕ್ಸ್ಟ್ರಾ ಎರಡು ನಿಮ್ಮೆನ್ ಕಟ್ಸು ಫಸ್ಟ್, ನೀನು ಓಡಾಡೋ ಜಾಗ ಬೇರೆ ಸರಿ ಇರಲ್ಲ. ಎಲ್ಲ ಅರ್ಧ ಅರ್ಧ ಮುರ್ಕೊಂಡು ತಿನ್ಲ. Congrats congrats. ಒಂದು ನಮ್ದೆಲ್ಲ ಒಂದೇ ಅಲ್ವಾ?
ಕಂಗ್ರ್ಯಾಚುಲೇಷನ್ಸ್ ಲವ. ನಿಂಬೆಹಣ್ಣು. ಏ ನಿಂಬೆಹಣ್ಣೆಲ್ಲ ಕಣ್ಲಾ. ತಡಿ ತಡಿ, ಕ್ರಾಸಲ್ಲಿ ಐತಿ. ಹಾ ತಡಿ, ಹಿಂದೆ ವಾ, ಹಿಂದೆ ಆಲ್ರೆಡಿ ಪಚ್ಚಕ್ಕಂದೈತಲ್ಲ. ಹೋಗ್ ಒಂದ್ ರೌಂಡ್ ರೈಟ್ ಸೈಡ್ ಮೂವ್ ಮಾಡು, ರೈಟ್ ಸೈಡ್. ಲಾ ನಿಮ್ ಹುಡ್ಗಿನ್ ಕೂರ್ಸ್ಲಾ ಫಸ್ಟ್, ನಿಮ್ ಹುಡ್ಗಿನ.
ಯಾರಪ್ಪ?
ಅದೇ ಲಕ್ಕುಮಿ, ಲಕ್ಕುಮಿ ಲವ ಎಕ್ಸ್ ಲಕ್ಕುಮಿ.
ಯಾರ?
ಗೈಸ್ ಪೂಜೆ ಎಲ್ಲ ಆಯ್ತು ಗೈಸ್. ಇವಾಗ ನಮ್ಮ ಶರತಿಂದ ಏನೋ ಒಂದು ಪಾರ್ಸಲ್ ಇದೆಯಂತೆ, ಅಂದ್ರೆ ಈ ಅಮೆಝಾನ್ ಇಂದ ಏನೋ ಆರ್ಡರ್ ಮಾಡಿದ್ದಂತೆ. ಅದು ಏನೋ ಇವಾಗ ಒಂದು ಮೇಲೇನೋ ಕಳ್ಸೋರಂತೆ. ಡೆಲಿವರಿ ಬಾಯ್ ನಿಮ್ಮ ಮನೆ ಕಡೆಗೆ ಬರೋಕ್ಕಾಗಲ್ಲ, ಅದಕ್ಕೆ ಪ್ಲೀಸ್ ನೀವೇ ಆ ಪಾರ್ಸಲ್ನ ಕಲೆಕ್ಟ್ ಮಾಡ್ಕೊಳ್ಳಿ ಅಂತ. ಅದಕ್ಕೆ ಇದು ಅಮೆಝಾನ್ ಪ್ರಾಡಕ್ಟ್ಸ್ ಎಲ್ಲ ಬರುತ್ತಲ್ಲ, ಅಲ್ಲಿಗೀಗ ಹೋಗ್ತಿದೀವಿ ಗೈಸ್. ಗೈಸ್ ಏನು ಬುಕ್ ಮಾಡೋಣ? ವೀವರ್ಸ್ ಯಾವ್ದು ಹೇಳ್ತಾರ ಅದು. ಗೈಸ್ ಪಾರ್ಸಲ್ ಇರೋ ಜಾಗಕ್ಕೆ ಬಂದಿದ್ದೀವಿ, ನೋಡೋಣ ನಮ್ಮ ಶರತನ್ ಪಾರ್ಸಲ್ ಸಿಗುತ್ತೋ ಇಲ್ವೋ ಚೆಕ್ ಮಾಡೋಣ ಬರ್ರಿ. ಸಹ ಸಿಗಲ್ವಾ ಅಣ್ಣ? ಓನ್ಲಿ ಅಮೆಝಾನ್ ಮಾತ್ರನಾ ಬರೋದು? ಹಾಂ ಹೌದು. ಇಲ್ಲಿ ಒಂದ್ಸಲ ಹಾಕೊಂಡು ನೋಡು. ಸರಿ ಬ್ರೋ, ಓಕೆ ಬಾಯ್. ಹಾಂ ನಮ್ಮ ಶರತ ಫುಲ್ ಹ್ಯಾಪಿ ಆಗಿದ್ದಾನೆ, ಸ್ಲಿಪ್ಪರ್ ಸಿಕ್ತು ಅಂತ. ಬಾಯ್ ಬಾಯ್.